ಓಕೆ. ಇದೇನಪ್ಪ ಇದು? ಚಡಿ ಗಿಡಿ ಕಿತ್ತೋಗಿದ್ಯಾ? ಹಾಂ, ಇದನ್ನ ತೆಗೆದ್ನಲ್ಲ. ಹಾಂ, ಕಬಾಬು. ಅಯ್ಯಯ್ಯಪ್ಪ, ಚಡ್ಡಿಲಿ ಇಟ್ಕೊಂಡಿದ್ನಾ? ಅಯ್ಯೋ
ತೊಳಿ ಡೈರೆಕ್ಟ್ರೆ ಕಬಾಬು.
ಬೇಡ ಸರ್, ನಾನು ಇವತ್ತಿಂದ ವೆಜಿಟೇರಿಯನು ಸರ್. ಬೇಡ ಸರ್, ನೀವು ತಿನ್ನಿ ಸರ್.
ಹಾಂ, ಬೇಡವಾ?
ಹಾಂ.
<laughs> ಬೇಡದಿದ್ರೆ ಬಿಡ್ರಿ, ಸಾಯಂಕಾಲ ಎಣ್ಣೆಗೆ ನೆನ್ಸ್ಕೊಳಕ್ಕಾಯ್ತು.
ಅಯ್ಯಯ್ಯಪ್ಪ,
<laughs>
ಹಾಂ, ಹಿಂಗೆ ಉಳಿಸಿ ಉಳ್ಸಿನೇ ಮಾಡ್ಗೋ ನಿಮ್ಮ ದುಡ್ಡನ್ನ. ಚಡ್ಡಿಯಿಂದ ತಿಂತಾನಲ್ಲಪ್ಪ ಕಬಾಬ್ನ. ಅಯ್ಯಯ್ಯೋ. ಹ್ಞೂ.
ಗಮ್ಮಂತ ಇದೆ.
ಹಾಂ, ಅಯ್ಯಯ್ಯೋ.
ಹಾಂ, ಊಟ ಆಯಿತು. <laughs> ಈ ಸಿನಿಮಾಗೆ ಎಷ್ಟು ದುಡ್ಡು ಬೇಕಾಯ್ತದೆ?
ಹಾಂ. ಹ್ಞೂ.
ಎಷ್ಟು ಫೈಟ್ ಐತೆ, ಎಷ್ಟು ಸಾಂಗ್ ಐತೆ?
ಹಾಂ ಸರ್, ಒಂದು ಫೈಟ್ ಇದೆ, 4 ಸಾಂಗ್ ಇದೆ, ಒಂದು ಫೀಲಿಂಗ್ಸ್.
ಹಾಂ, ಓ.